ಯೋಗವನ್ನ ಮಾಡುವಂತ ಒಂದು ದಿಕ್ಕನ್ನ ತೋರಿಸಿದ್ದು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು. ಇವತ್ತು ಅರಬ ದೇಶಗಳಲ್ಲೂ ಇವತ್ತು ಯೋಗವನ್ನ ಮಾಡ್ತಾ ಇದ್ದಾರೆ. ಹಿಂದೆ ಎಲ್ಲ ನಮ್ಮ ಹಿರಿಯರಿಗೆಲ್ಲ ಗೊತ್ತಿದೆ, ಸಾಕಷ್ಟು ದೊಡ್ಡವ್ರಿಗೆಲ್ಲ ಮನೆಯಲ್ಲೇ ಹುಡ್ತಾ ಇದ್ವಿ, ಮನೆಯಲ್ಲೇ ಸಾಯ್ತಾ ಇದ್ವಿ. ಈಗ ಆಸ್ಪತ್ರೆಯಲ್ಲಿ ಹುಡ್ತಾ ಇದೀವಿ, ಆಸ್ಪತ್ರೆಯಲ್ಲಿ ಸಾಯ್ತಾ ಇದೀವಿ. ಹಿಂದೆ ನಾವು ಚೆನ್ನಾಗಿದ್ವಿ ಅನ್ಸುತ್ತೆ, ಮನೆಯಲ್ಲೇ ಹುಡ್ತಾ ಇದ್ವಿ, ಮನೆಯಲ್ಲೇ ಸಾಯ್ತಾ ಇದ್ವಿ, ಯಾವ್ದು ಕಾಯಿಲೆ ಕಸ ಏನು ಇರ್ತಾ ಇರಲ್ಲ. ಅದಕ್ಕೆ ನಮ್ಮ ಲೈಫ್ ಸ್ಟೈಲು, ನಾವು ತಿನ್ನುವಂತ ಅನ್ನ, ನಾವೆಲ್ಲ ಹಿಂದೆ ಅಲ್ಲಲ್ಲಿ ಅಲ್ಲಿಸ್ತಾ ಇದ್ರೆ ಅಲ್ಲುಜ್ಜಲ್ಲಿ ಇದ್ರಲ್ಲಿ ಉಪ್ಪಲ್ಲಿಸ್ತಾ ಇದ್ವಿ, ನಗೋರು ನಮ್ಮ ನೋಡಿ. ಗೋಪಾಲ್ ಅಲ್ಪುಡಿ ಅಂತ ಎಲ್ಲಾರು ಉಪಯೋಗಿಸಿದೀರ. ಅದ್ರ ಜೊತೆಗೆ ಸಾಕಷ್ಟು ಜನ ಇಜ್ಜಲಲ್ಲೂ ಅಲ್ಲಿಸ್ತಾ ಇದ್ರು ನೋಡಿ ನಗೋರು. ಇವತ್ತು ಯಾವುದೇ ಪ್ರಾಡಕ್ಟ್ ತಗೊಳ್ಳಿ, ಯಾವುದೇ ಫೇರ್ ಅಂಡ್ ಲವ್ಲಿ ತಗೊಳ್ಳಿ, ಯಾವುದೇ ದೊಡ್ಡ ಪ್ರಾಡಕ್ಟ್ ತಗೊಂಡ್ರೆ ಆಕ್ಟಿವೇಟೆಡ್ ಕಾರ್ಬನ್ ಅಂತ ಅದ್ರಲ್ಲಿ ಇರುತ್ತೆ. ಅಂದ್ರೆ ನಮ್ಮ ಪದ್ಧತಿ, ನಮ್ಮ ದೇಶದ ಪದ್ಧತಿ, ನಮ್ಮ ಪೂರ್ವಜರು ಉಪಯೋಗಿಸ್ತಾ ಇದ್ದಂತ ಪದ್ಧತಿಯನ್ನ ಇವತ್ತು ಎಲ್ಲಾ ಜಗತ್ತಲ್ಲಿ ಎಲ್ಲಾರು ಉಪಯೋಗಿಸ್ತಾ ಇದ್ದಾರೆ. ಕೆಲಾಗ್ಸ್ ಅಂತ ಒಂದು ಕಂಪನಿ ಇದೆ, ಭಾರಿ ದೊಡ್ಡ ಕಂಪನಿ, ಇಂಟರ್ನ್ಯಾಷನಲ್ ಕಂಪನಿ. ಅವರು ಬಂದಿದ್ದು ನಮ್ಮ ದೇಶಕ್ಕೆ ಟ್ಯಾಗ್ ಲೈನ್ ಏನಿತ್ತು ಅಂದ್ರೆ, we will change the way India eat ಅಂತ. ಅಂದ್ರೆ ನಮ್ಮ ದೇಶ ತಿಂಡಿಯನ್ನ ಹೆಂಗೆ ತಿಂತಾರೆ ಅಂತ ಬದಲಾವಣೆ ಮಾಡ್ತೀವಿ ಅಂತ ಬಂದ್ರು. ಕೊನೆಗೆ ಇವತ್ತು ಅವ್ರೇನಪ್ಪ ಅಂದ್ರೆ ಉಪಯೋಗಿಸ್ತಾ ಇರೋದು ಅವ್ರ ಪ್ರಾಡಕ್ಟ್ ಅಲ್ಲಿ ಅಂದ್ರೆ ಉಪ್ಮಾವನ್ನ ಮಾರ್ತಾ ಇದ್ದಾರೆ. ಅದನ್ನ ನಾವು ಯಾವ್ದೋ ಕಾಲದಿಂದ ತಿಂತಾ ಇದ್ವಿ. ಇಡೀ ವಿಶ್ವದಲ್ಲೇ ಯಾವ್ದು ಅತಿ ಒಳ್ಳೆ ತಿಂಡಿ ಅಂದ್ರೆ ಬ್ರೇಕ್ಫಾಸ್ಟ್ ಅಂದ್ರೆ ಇವತ್ತು ಅಮೆರಿಕ ರಿಸರ್ಚ್ ಮಾಡಿ ನಮ್ಗೆ ಹೇಳುತ್ತೆ ಇಡ್ಲಿನೇ ಬೆಸ್ಟ್ ತಿಂಡಿ ಅಂತ. ಇದು ನಮ್ಗೆ ಗೊತ್ತಿದ್ದೆ, ಏನು ಹೊಸ್ತೇನಲ್ಲ ಅದು. ಅಂದ್ರೆ ಕಾಲ ಕಾಲಕ್ಕೂ ಯಾರು ಬಂದು ನಮ್ಮ ಮೇಲೆ ಆಕ್ರಮಣ ಮಾಡ್ತಾನೆ ಇದ್ರು ನಮ್ಮ ಆಹಾರ ಪದ್ಧತಿ, ನಮ್ಮ ಜನರು ನಡ್ಕೊಂಬತ್ತಾ ಇದ್ದಂತ, ನಮ್ಮ ಹಿರಿಯರು ನಡ್ಕೊಂಡ್ ಬಂದಂತ ಪದ್ಧತಿ ಇವತ್ತು ಇಡೀ ವಿಶ್ವನೇ ಅಕ್ಸೆಪ್ಟ್ ಮಾಡ್ಕೊಂಡು ಆ ರೀತಿಯಲ್ಲಿ ನಡ್ಕೊಂಬರಂತ ಸ್ಥಿತಿಯಲ್ಲಿ ಇದೆ. ಪ್ರಧಾನಮಂತ್ರಿ ಇನ್ನೊಂದು ವಿಷಯ ಹೇಳಿದ್ರು, ಒಂದು ಗಿಡವನ್ನ ತಮ್ಮ ತಾಯಿ ಹೆಸರಲ್ಲಿ ನೆಡಬೇಕು, ಇಲ್ಲ ಅಂದ್ರೆ ಇನ್ನೊಂದು ಯಾವ್ದೋ ಹಳ್ಳಿ ಹೇಳಿದ್ರು, ಸತ್ತವರು ಸತ್ತ ಮೇಲೆ ಭರಣಿಯಲ್ಲಿ ಅವ್ರನ್ನ ಸುಟ್ಟಿ ಆ ಬೂದಿಯನ್ನ ತಗೊಂಡೋಗಿ ಒಂದು ಹತ್ತು ಗಿಡನ ನೆಡ್ತಾ ಇದ್ದಾರೆ ಅವ್ರ ಮನೆಯಲ್ಲಿ ಅಂತ, ಅವರೆಲ್ಲ ಊರಲ್ಲಿ ಅಂತ. ಅದೇ ವಿಷಯವನ್ನ ನಾವು ಇವತ್ತು ಇಡೀ ವಿಶ್ವದಲ್ಲೇ, ಇಡೀ ನಮ್ಮ ಭಾರತದಲ್ಲಿ ಎಲ್ಲಾ ಕಡೆ ಗಿಡ ನೆಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಒಂದು ಮೂರು ವರ್ಷನೇ ಎರಡು ವರ್ಷದಿಂದ ಟಿ ಬಿ ಮುಕ್ತ ಭಾರತ ಮಾಡ್ಬೇಕಂತ ನಮ್ಮ ಪ್ರಧಾನಮಂತ್ರಿಗಳು ಒಂದು ಕರೆಯನ್ನ ಕೊಟ್ರು. ಇವತ್ತು ತಾವೆಲ್ಲ ಇಲ್ಲಿ ಕೂತಿದ್ದೀರಾ. ನನ್ಗನ್ಸುತ್ತೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಈ ಟಿ ಬಿ ಮುಕ್ತ ಭಾರತದ ಏನ್ ಇವತ್ತು ಪೌಷ್ಟಿಕ ಆಹಾರವನ್ನ ಕೊಡ್ತಾ ಇದ್ದಾರೆ, ಇಡೀ ನಮ್ಮ ರಾಜ್ಯದಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿ ಕೊಡ್ತಾ ಇರೋದು ಅದು ನಮ್ಮ ಶಾಸಕರಾದ ಗೋಪಾಲಯ್ಯನವರ ಕ್ಷೇತ್ರ, ನಮ್ಮ ಕ್ಷೇತ್ರ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಅನ್ಸುತ್ತೆ.
ಟಿಬಿ ಮುಕ್ತ ಭಾರತ ಜನಕ್ಕೆ ನಾವು ಪೋಲಿಯೋ ಮುಕ್ತ ಭಾರತ ಮಾಡ್ಬೇಕಂತಿದ್ವಿ. ಇವತ್ತು ಅದನ್ನ ನಾವು ಇವತ್ತು ದೇಶದಲ್ಲಿ ಪೋಲಿಯೋ ಮುಕ್ತ ಭಾರತವನ್ನ ಮಾಡಿದೀವಿ. ಇನ್ನೊಂದು ಹೇಳ್ತಾ ಇದ್ರು, ಎಲ್ಲಾರ್ಗೂ ಗೊತ್ತಿದೆ, ಮೆಡ್ರಾಸಿ ಇದಕ್ಕಿದ್ದಂಗೆ ಕಣ್ಣು ಊದ್ ಬಿಡೋದು, ನೀರ್ ಬರ್ತಾ ಇತ್ತು. ಇವತ್ತು ನಮ್ಗೆ ಖುಷಿ ಆಗುತ್ತೆ, ನಮ್ಮ ಪ್ರಧಾನಮಂತ್ರಿ ಹೇಳಿದ್ರು, ಅದನ್ನೇ ಇವತ್ತು ಕಂಟ್ರೋಲ್ ಮಾಡಿ ಎಲ್ಲೂನು ಕಣ್ಣಿಗೆ ಆ ಒಂದು ಮೆಡ್ರಾಸ್ ತರ ಬರಬಾರ್ದು ಬರೋ ರೀತಿಯಲ್ಲಿ ನಾವು ಪ್ರಿವೆನ್ಷನ್ ಮಾಡಿದೀವಿ ಅಂತ ಹೇಳಿದ್ರು. ಅಂದ್ರೆ ಆರೋಗ್ಯಕ್ಕೆ ಜಾಸ್ತಿ ಒತ್ತು ನಮ್ಮ ಪ್ರಧಾನಮಂತ್ರಿ ಕೊಟ್ಟಿದ್ದಾರೆ. ಅಂತ ಒಂದಷ್ಟು ವಿಷಯಗಳನ್ನ ಇವತ್ತು ತಾವೆಲ್ಲ ನೋಡಿದೀರಾ. ಮುಂದಿನ ಮನ್ ಕಿ ಬಾತ್ ಅಲ್ಲಿ ಮತ್ತೆ ಸೇರೋಣ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.